ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಇನ್ನೇನು ಹತ್ತು ದಿನಗಳಲ್ಲಿ ನಿಮಗೆ CTET ಪರೀಕ್ಷೆ ಇದೆ. ಆ ಒಂದು ಪರೀಕ್ಷೆಗೆ ಈ ಒಂದು ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೇಳಿದ್ದಾರೆ. Use of people first language such as using the description students with a learning disability instead of learning disa disabled students ಅಂತ. ಅಂದರೆ ಲರ್ನಿಂಗ್ ಡಿಸೇಬಲ್ಡ್ ಸ್ಟೂಡೆಂಟ್ಸ್ ಅಂತ ಹೇಳೋದಕ್ಕೆ ಬದಲಾಗಿ students with a learning disability ಅಂತ ಹೇಳುವಂತಹ ಪೀಪಲ್ ಫಸ್ಟ್ ಲ್ಯಾಂಗ್ವೇಜ್ ಬಳಕೆ ಯಾವುದು ಅಂತ ಕೇಳಿದ್ದಾರೆ. ಅಂದರೆ ಪೀಪಲ್ ಫಸ್ಟ್ ಲ್ಯಾಂಗ್ವೇಜ್ ಬಳಕೆಯ ಕುರಿತಾದಂತಹ ಒಂದು ಕ್ವೆಶ್ಚನ್ ಇದು. ಸೊ ಆಪ್ಷನ್ ನೋಡಿ ಇಲ್ಲಿ, takes away the emphasis from disabilities and is not in the true spirit of inclusion. ಅಂಗವಿಕಲತೆಯ ಮೇಲಿನ ಒತ್ತಡವನ್ನು ತೆಗೆದುಹಾಕತ್ತೆ ಮತ್ತು ಒಳಗೊಳ್ಳುವಿಕೆಯ ನಿಜವಾದ ಆತ್ಮಕ್ಕೆ ವಿರುದ್ಧವಾಗಿದೆ ಅಂತ. ಆಪ್ಷನ್ ಎರಡು, is in consonance with the human rights approach to inclusion. ಒಳಗೊಳ್ಳುವಿಕೆಯ ಮಾನವ ಹಕ್ಕುಗಳ ದೃಷ್ಟಿಕೋನಕ್ಕೆ ಹೊಂದಿಕೆಯಾಗತ್ತೆ. ಆಪ್ಷನ್ ಮೂರು, illustrates the emphasis on medical model of disability. ಅಂಗವಿಕಲತೆಯ ವೈದ್ಯಕೀಯ ಮಾದರಿಯ ಮೇಲಿನ ಒತ್ತಡವನ್ನು ತೋರಿಸುತ್ತೆ. ಆ್ಯಂಡ್ ಆಪ್ಷನ್ ನಾಲ್ಕು, is a hindrance in correct identification and labelling of people with disabilities ಅಂತ ಕೊಟ್ಟಿದ್ದಾರೆ. ಅಂದರೆ ಅಂಗವಿಕಲರನ್ನು ಸರಿಯಾಗಿ ಗುರುತಿಸಲು ಮತ್ತು ಲೇಬಲ್ ಮಾಡೋದಕ್ಕೆ ಅಡ್ಡಿ ಆಗತ್ತೆ ಅಂತ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ನೋಡಿ ಇಲ್ಲಿ, is in ಏನು consonance with the human rights approach to inclusion ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ಪೀಪಲ್ ಫಸ್ಟ್ ಲ್ಯಾಂಗ್ವೇಜ್ ವ್ಯಕ್ತಿಯನ್ನು ಮೊದಲಿಗೆ ನೋಡುತ್ತೆ ಆ್ಯಂಡ್ ಅಂಗವಿಕಲತೆಯ ನಂತರ ಇದು ಮಾನವ ಹಕ್ಕುಗಳ ಮತ್ತು ಒಳಗೊಳ್ಳುವಿಕೆ ತತ್ವಕ್ಕೆ ಹೊಂದಿಕೆಯಾಗುತ್ತೆ, ಇನ್ಕ್ಲೂಸಿವ್ Education ಗೆ ಇದು ಹೊಂದಿಕೆಯಾಗುತ್ತೆ ಅನ್ನೋದು. ಸೊ ಹಾಗಾಗಿ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟು ಎರಡನೇ ಒಂದು ಪ್ರಶ್ನೆ, example of assistive technological devices to cater to needs of children with visual difficulties include ಅಂತ. ಅಂದರೆ ದೃಷ್ಟಿ ತೊಂದರೆ ಇರುವ ಮಕ್ಕಳಿಗೆ ಸಹಾಯಕ ತಂತ್ರಜ್ಞಾನ ಅಂತ. ಅಂದರೆ ದೃಷ್ಟಿ ತೊಂದರೆ ಇರುವ ಮಕ್ಕಳ ಅಗತ್ಯತೆಗಳಿಗೆ ಸಹಾಯ ಮಾಡ್ತಕ್ಕಂತಹ ಒಂದು ತಂತ್ರಜ್ಞಾನ ಸಾಧನಗಳ ಉದಾಹರಣೆಗಳು ಯಾವುದು ಅನ್ನೋದು. ಸೊ ಆಪ್ಷನ್ ಒಂದು alternative computer input devices, option ಎರಡು braille embosser and displays, option ಮೂರು ಸ್ಪೀಚ್ ರೆಕಗ್ನಿಷನ್ ಸಾಫ್ಟ್ವೇರ್ ಅಂದರೆ ಸ್ಪೀಚ್ ಟು ಟೆಕ್ಸ್ಟ್, ಮಾತು ಮತ್ತು ಪಠ್ಯ ಪರಿವರ್ತನೆಯ ಒಂದು ಸಾಫ್ಟ್ವೇರ್, ಆಪ್ಷನ್ ನಾಲ್ಕು ಯೂಸ್ ಆಫ್ ಸೈನ್ ಲ್ಯಾಂಗ್ವೇಜ್, ಸನ್ಹಾ ಭಾಷೆಯ ಒಂದು ಬಳಕೆ ಅಂತ. ಸೊ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರನ್ನು ನಾವು ಈ ರೀತಿ ಕೋಡ್ಗಳ ಮುಖಾಂತರ ಹೇಳಬೇಕಾಗತ್ತೆ. ಏನಿರ್ಬೋದು ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ಒಂದು ಎ ಬಿ ಆ್ಯಂಡ್ ಸಿ, ಎ, ಬಿ ಆ್ಯಂಡ್ ಸಿ, ಆಯಿತಾ? ಸೊ ದೃಷ್ಟಿ ತೊಂದರೆ ಇರುವಂತಹ ಮಕ್ಕಳಿಗೆ ಸಹಾಯ ಮಾಡುವಂತಹ ಒಂದು ಟೆಕ್ನಾಲಜೀಸ್ ಅಂತ ಬಂದಾಗ ಎ ಬಂದ್ಬಿಟ್ಟು alternative computer input devices, Braille embosser ಮತ್ತು ಸ್ಪೀಚ್ ರೆಕಗ್ನಿಷನ್. ಸೊ ಇಲ್ಲಿ ಸಂಜ್ಞಾ ಭಾಷೆ ಅಥವಾ ಸೈನ್ ಲ್ಯಾಂಗ್ವೇಜ್ ಅಂತ ಏನಿದೆ ಲಾಸ್ಟ್ ಒನ್ ಬಂದ್ಬಿಟ್ಟು ಇದು ಶ್ರವಣ ದೌರ್ಬಲ್ಯಕ್ಕೆ, ಸೊ ದೃಷ್ಟಿ ದೌರ್ಬಲ್ಯಕ್ಕೆ ಬರಲ್ಲ. ಹಾಗಾಗಿ ಆಪ್ಷನ್ ಇನ್ನು ನಾ ಒಂದೇದು ಎ, ಬಿ ಆ್ಯಂಡ್ ಸಿ ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, to support inclusion of students with autism it is advisable to dash ಅಂತ ಕೇಳಿದ್ದಾರೆ. ಅಂದರೆ ಆಟಿಸಮ್ ಇರುವ ವಿದ್ಯಾರ್ಥಿಗಳ ಒಂದು ಒಳಗೊಳ್ಳುವಿಕೆಗೆ ಸಹಾಯ ಮಾಡೋದಕ್ಕೆ. ಆಪ್ಷನ್ ಒಂದು avoid giving visual support and cues ಅಂತ, ಅಂದರೆ ದೃಶ್ಯ ಸಹಾಯಗಳನ್ನ ತಪ್ಪಿಸಬೇಕು. ಆಪ್ಷನ್ ಎರಡು create a classroom setting that is over stimulating, ಅತಿಯಾಗಿ ಉತ್ತೇಜಿತ ತರಗತಿ ವಾತಾವರಣವನ್ನು ನಿರ್ಮಾಣ ಮಾಡಬೇಕು. ಆಪ್ಷನ್ ಮೂರು ಫಾರ್ಮ್ ಆ್ಯಂಡ್ ಅಂಡ್ ಏನು unstructured setup with random routines ಅಂತ, ಅಸಂರಚಿತ ಹಾಗೂ ಯಾದೃಚ್ಛಿಕ ರುಟೀನ್ ಇರಬೇಕು. ಆಪ್ಷನ್ ನಾಲ್ಕು use concrete, literal and consistent language, ಸ್ಪಷ್ಟ, ನೇರ ಮತ್ತು ಸತತ ಭಾಷೆಯನ್ನು ಬಳಸಬೇಕು ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ನಾಲ್ಕು ನೋಡಿರಿ ಸರಿಯಾದ ಒಂದು ಉತ್ತರ ಅಂತ ಹೇಳ್ಬೋದು. ಸೊ ಆಟಿಸಮ್ ಇರುವ ಮಕ್ಕಳಿಗೆ ಸ್ಪಷ್ಟತೆ, ಸತತತೆ ಮತ್ತು ಸರಳ ಭಾಷೆ ಬಹಳ ಮುಖ್ಯ ಆಗಿರುತ್ತೆ. ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, in order to address the needs of talented and creative children in the classroom it is important to dash ಅಂತ ಕೇಳಿದ್ದಾರೆ. ಅಂದರೆ ಪ್ರತಿಭಾವಂತ ಮತ್ತು ಸೃಜನಶೀಲ ಮಕ್ಕಳ ಅಗತ್ಯತೆಗಳನ್ನು ಪೂರೈಸೋದಕ್ಕೆ ನಾವು ಏನು ಮಾಡಬೇಕಾಗತ್ತೆ? ಆಪ್ಷನ್ ಒಂದು keep them engaged and interested in the learning process. Option ಎರಡು provide them with detailed and ಏನು ಎಕ್ಸ್ಪ್ಲಿಸಿಟ್ ಇನ್ಸ್ಟ್ರಕ್ಷನ್ಸ್. ಆಪ್ಷನ್ ಮೂರು ensure that they receive higher grades than their peers. Option ನಾಲ್ಕು give primacy to their cognitive requirements over emotional needs ಅಂತ ಇದೆ. ಸೊ ಈ ಪ್ರಶ್ನೆಗೆ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನು ಏನಿರ್ಬೋದು? ಎಸ್, ಆಪ್ಷನ್ ಒಂದು ನೋಡಿ ಇಲ್ಲಿ keep them engaged and interested in the learning process ಅಂತ. ಅಂದರೆ ಕಲಿಕೆಯ ಪ್ರಕ್ರಿಯೆಯಲ್ಲಿ ಅವರನ್ನು ತೊಡಗಿಸ್ಕೊಂಡು ಅವರ ಒಂದು ಆಸಕ್ತಿಯನ್ನು ಉಳಿಸ್ಬೇಕು. ಪ್ರತಿಭಾವಂತ ಮಕ್ಕಳಿಗೆ ಆಸಕ್ತಿ ಮತ್ತು ಸವಾಲು, ಹಾಗೆಯೇ ಅವರನ್ನು ಅವರು ತೊಡಗಿಸ್ಕೊಳ್ಳೋದು ಇದೆಲ್ಲ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಉತ್ತರ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ ನೋಡಿ ಇಲ್ಲಿ, teachers teachers should deal with failure of students in the classroom ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳ ವಿಫಲತೆಯನ್ನು ಶಿಕ್ಷಕರು ಹೇಗೆ ನೋಡಬೇಕು? ಆಪ್ಷನ್ ಒಂದು by critically examining their own pedagogical strategy, ತಮ್ಮದೇ ಬೋಧನಾ ತಂತ್ರಗಳನ್ನು ವಿಮರ್ಶಾತ್ಮಕವಾಗಿ ಪರಿಶೀಲ ಪರಿಶೀಲನೆ ಮಾಡೋದ್ರ ಮುಖಾಂತರ. ಆಪ್ಷನ್ ಎರಡು by correcting and over correcting the students who have failed, ವಿಫಲರಾದ ವಿದ್ಯಾರ್ಥಿಗಳನ್ನು ಮತ್ತೆ ಮತ್ತೆ ತಿದ್ದೋದ್ರ ಮುಖಾಂತರ. ಆಪ್ಷನ್ ಮೂರು ಬೈ ಅಡ್ಮಿನಿ ಏನು administering standardized I Q test to failed students to assess intelligence ಅಂತ ಕೊಟ್ಟಿದ್ದಾರೆ ಮೂರನೇ ಒಂದು ಆಪ್ಷನ್ನು. ಸೊ ಇದರ ಒಂದು ಕನ್ನಡ ಅರ್ಥ ಏನಪ್ಪ ಅಂತ ಹೇಳಿದ್ರೆ, ಬುದ್ಧಿಮತ್ತೆ ಪರೀಕ್ಷೆ ನಡೆಸೋದ್ರ ಮುಖಾಂತರ. ಆ್ಯಂಡ್ ನಾಲ್ಕನೇದು ನೋಡಿಲಿ, by identify by identifying the caste of the students and telling parents to provide additional support at home ಅಂತ ಇದೆ. ಅಂದರೆ ಜಾತಿಯನ್ನು ಗುರುತಿಸಿ ಪೋಷಕರಿಗೆ ಹೇಳೋ ಮುಖಾಂತರ ಅಂತ. ಸೊ ನೀವು ಇನ್ ಕೇಸ್ ನಿಮ್ಮ ಕ್ಲಾಸಲ್ಲಿ ಏನಾದರೂ ವಿದ್ಯಾರ್ಥಿಗಳ ಒಂದು ಫೇಲ್ಯೂರನ್ನು ನೀವು ನೋಡ್ತಿದ್ರೆ ನೀವು ಏನು ಮಾಡ್ತಾ ಇದ್ರಿ? ಆಬ್ವಿಯಸ್ಲಿ ಆಪ್ಷನ್ ಒಂದು ಸರಿಯಾದಂತಹ ಆನ್ಸರ್ ಅಂತ ಹೇಳ್ಬೋದು, by critically examining their own pedagogical strategy ಅಂತ. ಸೊ ಇಲ್ಲಿ ಏನಾಗುತ್ತೆ, teachers should deal with failure of students in the classrooms by critically examining their own pedagogical strategies, because ಏನಕ್ಕೆ ಅಂದರೆ teachers need to reflect on and assess their teaching methods to identify uh, areas where they might adopt their strategies to better support student learning and uh, prevent failure. So ವಿಫಲತೆ ಶಿಕ್ಷಕರ ಬೋಧನಾ ವಿಧಾನ ಸುಧಾರಣೆಗೆ ಅವಕಾಶ ಮಾಡಿಕೊಡುತ್ತೆ. ಸೊ ಹಾಗಾಗಿ ನಾವಿಲ್ಲಿ ಆಪ್ಷನ್ ಒಂದು ಸರಿಯಾದ ಉತ್ತರ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ, what is the role of prior knowledge in constructivist learning ಅಂತ ಇದೆ. ಅಂದರೆ ಕನ್ಸ್ಟ್ರಕ್ಟಿವಿಸ್ಟ್ ಲರ್ನಿಂಗ್ನಲ್ಲಿ ಪೂರ್ವಜ್ಞಾನ, ರಚನಾತ್ಮಕ ಕಲಿಕೆಯಲ್ಲಿ ಪೂರ್ವಜ್ಞಾನದ ಒಂದು ಪಾತ್ರ ಏನು? ಆಪ್ಷನ್ ಒಂದು, prior knowledge can hinder the learning process since children come to school with lot of mis misconception. ಪೂರ್ವಜ್ಞಾನ ಕಲಿಕೆಗೆ ಅಡ್ಡಿಯಾಗತ್ತೆ. ಆಪ್ಷನ್ ಎರಡು, prior knowledge is important for building connections and facilitating new learning. ಹೊಸ ಕಲಿಕೆಗೆ ಸಂಪರ್ಕ ನಿರ್ಮಿಸಲು ಸಹಾಯ ಮಾಡುತ್ತೆ ಅಂತ. ಆಪ್ಷನ್ ಮೂರು, prior knowledge is only important for advanced learners who are already familiar with the topic. ಕೇವಲ ಮುಂದುವರೆದ ಕಲಿಕಾರ್ಥಿಗಳಿಗೆ ಮಾತ್ರ ಅಗತ್ಯ ಅನ್ನೋದು. ಆ್ಯಂಡ್ ನಾಲ್ಕನೇ ಒಂದು ಆಪ್ಷನ್ ನೋಡಿ ಇಲ್ಲಿ, prior knowledge is only important for learners who have high level of intrinsic motivation ಅಂತ ಇದೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಎರಡು, prior knowledge is important for building connections and facilitating new learners ಅನ್ನೋದು ಆನ್ಸರ್ ಆಗುತ್ತೆ. ಸೊ ಕನ್ಸ್ಟ್ರಕ್ಟಿವಿಸಮ್ ಅನ್ನೋದು ಹೊಸ ಜ್ಞಾನ ಹಳೆಯ ಜ್ಞಾನದ ಮೇಲೆ ನಿರ್ಮಾಣ ಆಗುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಎರಡು ಈ ಒಂದು ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಅಂತ ಹೇಳ್ಬೋದು. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, How can teachers support students in becoming self-directed earners, sorry, learners in a constructivist uh, classroom ಅಂತ ಇದೆ. ಅಂದರೆ ಸ್ವಯಂ ನಿಯಂತ್ರಿತ ಕಲಿಕಾರ್ಥಿಗಳನ್ನು ಬೆಳೆಸೋದು ಅಂತಂದರೆ ರಚನಾತ್ಮಕ ತರಗತಿಯಲ್ಲಿ ವಿದ್ಯಾರ್ಥಿಗಳನ್ನು ಸ್ವಯಂ ನಿಯಂತ್ರಿತ ಕಲಿಕಾರ್ಥಿಗಳನ್ನಾಗಿಸೋದಕ್ಕೆ ಏನು ಮಾಡಬೇಕಾಗತ್ತೆ? ಆಪ್ಷನ್ ಒಂದು, by providing frequent feedback and grades to motivate students to ಏನು ಔಟ್ ಪರ್ಫಾರ್ಮ್ ಈಚ್ ಅದರ್. ಅಂದರೆ ಅಂಕ ಮತ್ತು ಫೀಡ್ಬ್ಯಾಕ್ ಕೊಡೋದ್ರಿಂದ, ಮಾರ್ಕ್ಸ್ ಆ್ಯಂಡ್ ಫೀಡ್ಬ್ಯಾಕ್ಗಳಿಂದ ನಾವು ಅವರಲ್ಲೇ ಒಂದು ಕಾಂಪಿಟೇಷನ್ನ ಬಿಲ್ಡ್ ಮಾಡೋದು ಅಂತ. ಆಪ್ಷನ್ ಎರಡು, by setting explicit goals and objectives for all learning task. ಎಲ್ಲ ಗುರಿಗಳನ್ನು ಶಿಕ್ಷಕರು ನಿಗದಿಪಡಿಸೋದು. ಆಪ್ಷನ್ ಮೂರು, by encouraging students to take responsibility for their own learning and develop self regulation skills ಅಂತ.
ಅಂದರೆ ಸ್ವಂತ ಕಲಿಕೆಗೆ ಜವಾಬ್ದಾರಿ ಮತ್ತು ಸ್ವಯಂ ನಿಯಂತ್ರಣ ಕೌಶಲ್ಯವನ್ನು ಬೆಳೆಸೋದು. And fourth one is by providing detailed and prescriptive instructions for all learning task, ಅತಿಯಾದ ಸೂಚನೆ ನೀಡೋ ನೀಡೋದು ಅಂತ. ಸೊ ಏನಿರ್ಬೋದು ಹಾಗಾದರೆ ಸರಿಯಾದ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ? ಎಸ್, ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. By encouraging students to take responsibility for their own learning and develop ಏನು ಸೆಲ್ಫ್ ರೆಗ್ಯುಲೇಷನ್ ಸ್ಕಿಲ್ ಅಂತ. ಸೊ ಸ್ವಯಂ ನಿಯಂತ್ರಣ ಅಂತ ಬಂದಾಗ ಸೆಲ್ಫ್ ಡಿರೆಕ್ಟೆಡ್ ಲರ್ನಿಂಗ್ ಅಲ್ವಾ? ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು ಈ ಒಂದು ಪ್ರಶ್ನೆಗೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾರೆ. Okay, so assertion and reason. So ಏನು ಕೊಟ್ಟಿದ್ದಾರೆ ಅಸರ್ಷನ್ ನೋಡಿ. A middle school teacher keeps in regular touch with the parents of students of her class to understand them better. ಅಂದರೆ ಒಬ್ಬ ಮಧ್ಯಮ ಮಾಧ್ಯಮ ಶಾಲಾ ಶಿಕ್ಷಕಿ ವಿದ್ಯಾರ್ಥಿಗಳನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪೋಷಕರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಇರ್ತಾರೆ ಅನ್ನೋದು ಅಸರ್ಷನ್, ಆಯಿತಾ? ಸೊ ರೀಸನ್ ಏನು ಕೊಟ್ಟಿದ್ದಾರೆ? ಕಮ್ ಏನು communities should direct how and what the children should learn. ಅಂದರೆ ಸಮುದಾಯವೇ ಮಕ್ಕಳು ಏನು ಮತ್ತು ಹೇಗೆ ಕಲಿಬೇಕು ಅನ್ನೋದನ್ನು ನಿರ್ಧಾರ ಮಾಡುತ್ತೆ ಅಂತ. ಸೊ ಹಾಗಾದರೆ ಇಲ್ಲಿ ಅಸರ್ಷನ್ ಆ್ಯಂಡ್ ರೀಸನಲ್ಲಿ ಯಾವ್ದು ರಾಂಗ್ ಯಾವ್ದು ಕರೆಕ್ಟ್ ಇರ್ಬೋದು ಹಾಗಾದರೆ? ನೋಡಿ, ಇಲ್ಲಿ ಆಪ್ಷನ್ಸ್ನ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ನಿಮ್ಮ ಪ್ರಕಾರ ಏನಿರ್ಬೋದು? ಎಸ್, ಆಪ್ಷನ್ ಮೂರು ಸರಿಯಾದ ಆನ್ಸರ್ ಆಗುತ್ತೆ. A is true but R is false ಅಂತ. ಅಂದರೆ ಅಸರ್ಷನ್ ಕರೆಕ್ಟ್ ಆಗಿದೆ, ಕೊಟ್ಟಿರ್ತಕ್ಕಂತಹ ರೀಸನ್ ಏನು ರಾಂಗ್ ಆಗಿದೆ. ಸೊ ಪೋಷಕರ ಸಂಪರ್ಕ ಕರೆಕ್ಟು. ಆಬ್ವಿಯಸ್ಲಿ ಟೀಚರ್ ಅಂತ ಅಂದಾಗ ಒಬ್ಬ ವಿದ್ಯಾರ್ಥಿಯ ಬಗ್ಗೆ ತಿಳ್ಕೊಳ್ಳೋದು, ಆ ಪೋಷಕರ ಜೊತೆ ಸಂಪರ್ಕದಲ್ಲಿರೋದು ಕರೆಕ್ಟು. ಆದರೆ ಸಮುದಾಯನೇ ಪಠ್ಯವನ್ನು ನಿರ್ಧರಿಸಬೇಕು, ಸಮುದಾಯನೇ ಎಲ್ಲವನ್ನ ಕೂಡ ನಾವು ಏನೇನು ಮಾಡಬೇಕು ಅಂತ ಡಿಸೈಡ್ ಮಾಡಬೇಕು ಅನ್ನೋದು ತಪ್ಪು. ಸೊ ಹಾಗಾಗಿ ಆಪ್ಷನ್ ಮೂರು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. In order to advance problem solving skills of learners, teachers should encourage dash and should promote dash thinking among learners ಅಂತ ಇದೆ. ಅಂದರೆ ಸಮಸ್ಯೆ ಪರಿಹಾರ ಕೌಶಲ್ಯಕ್ಕೆ ಕೌಶಲ್ಯವನ್ನು ಹೆಚ್ಚಿಸೋದಕ್ಕೆ ಶಿಕ್ಷಕರು ಏನನ್ನು ಉತ್ತೇಜಿಸಬೇಕು ಮತ್ತು ಯಾವ ಒಂದು ಚಿಂತನೆಯನ್ನು ಬೆಳೆಸಬೇಕು ಅನ್ನೋದು. ಆಪ್ಷನ್ ಒಂದು ಬಿಲೀಫ್ ಆ್ಯಂಡ್ ಏನು ಪರ್ಸಿವರೆನ್ಸ್ ಆ್ಯಂಡ್ ರೆಸಿಪ್ರೋಕಲ್, ಆ್ಯಂಡ್ ಎರಡನೇದು ಫಂಕ್ಷನಲ್ ಫಿಕ್ಸ್ನೆಸ್ ಡೈವರ್ಜೆಂಟ್, ಮೂರನೇದು ಮೀನ್ಸ್ ಎಂಡ್ ಅನಾಲಿಸಿಸ್ ಕನ್ವರ್ಜೆಂಟ್, ನಾಲ್ಕನೇದು ವರ್ಬಲೈಸೇಷನ್ ಆ್ಯಂಡ್ ಅನಾಲಾಜಿಕಲ್ ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ ಈ ಒಂದು ಎಷ್ಟು ಟ್ವೆಂಟಿ ಫಿಫ್ತ್ ಕ್ವೆಶನ್ನು. ಸೊ ಈ ಪ್ರಶ್ನೆಗೆ ಆಪ್ಷನ್ ಎರಡು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಫಂಕ್ಷನಲ್ ಫಿಕ್ಸ್ನೆಸ್ ಆ್ಯಂಡ್ ಡೈವರ್ಜೆಂಟ್ ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, in discovery learning students dash ಅಂತ ಕೇಳಿದ್ದಾರೆ. ಅಂದರೆ ಡಿಸ್ಕವರಿ ಲರ್ನಿಂಗ್ನಲ್ಲಿ ವಿದ್ಯಾರ್ಥಿಗಳು ಹೇಗಿರಬೇಕು ಅಥವಾ ಹೇಗಿರ್ತಾರೆ ಅನ್ನೋದು. ಆಪ್ಷನ್ ಒಂದು derive information for themselves through ex exploration and manipulation of ideas, ಅನ್ವೇಷಣೆ ಮೂಲಕ ಸ್ವತಃ ಸ್ವಂತ ಜ್ಞಾನವನ್ನು ಕಂಡ್ಕೊಳ್ತಾರೆ. ಆಪ್ಷನ್ ಎರಡು consistently make new discoveries in the world through exploration and manipulation of ideas, ಜಗತ್ತಿನಲ್ಲಿ ಹೊಸ ಹೊಸ ಅನ್ವೇಷಣೆಯನ್ನು ಮಾಡ್ತಾ ಇರ್ತಾರೆ. ಆ್ಯಂಡ್ ಆಪ್ಷನ್ ಮೂರು, derive information for themself through rehearsal and extended practice. ಅಂದರೆ ಪುನರಾವರ್ತನೆ ಮುಖಾಂತರ ಕಲಿತಾ ಹೋಗ್ತಾರೆ. And last one, make new discoveries in the world through rehearsal and extended practice. ಅಭ್ಯಾಸದಿಂದ ಹೊಸ ಜ್ಞಾನವನ್ನು ಸೃಷ್ಟಿ ಮಾಡ್ತಾರೆ ಅನ್ನೋದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನು ಏನಿರ್ಬೋದು ಹಾಗಾದರೆ? ಆಬ್ವಿಯಸ್ಲಿ ಆಪ್ಷನ್ ಒಂದು, derive information for themself through exploration and manipulation of ideas. So discovery learning ಅಂತ ಬಂದಾಗ ಲರ್ನಿಂಗ್ ಬೈ ಎಕ್ಸ್ಪ್ಲೋರೇಷನ್ ಅಲ್ವಾ? ಸೊ ಹಾಗಾಗಿ ಆಪ್ಷನ್ ಒಂದು ಸರಿಯಾದ ಆನ್ಸರ್ ಆಗುತ್ತೆ. ಸೊ ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ. Realizing that he is not paying attention in the science class and hence he is unable to understand the concept, Ramesh decides to sit at the front so that he can focus attention better. Which learning strategy is Ramesh using ಅಂತ ಕೇಳಿದ್ದಾರೆ. ಅಂದರೆ ವಿಜ್ಞಾನ ಸೈನ್ಸ್ ಕ್ಲಾಸಲ್ಲಿ ಗಮನ ಇಲ್ಲ ಅಂತ ಗೊತ್ತಾದಾಗ, ಗಮನ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ಅಂತ ಗೊತ್ತಾದಾಗ ಫಸ್ಟ್ ಬೆಂಚಲ್ಲಿ ಬಂದು ಕುತ್ಕೋತಾನೆ, ಕುತ್ಕೊಳ್ಳೋದಕ್ಕೆ ನಿರ್ಧಾರ ಮಾಡ್ತಾನೆ ರಮೇಶ್ ಅನ್ನುವಂತಹ ಒಬ್ಬ ವಿದ್ಯಾರ್ಥಿ. ಸೊ ಇದು ಯಾವ ಒಂದು ಕಲಿಕೆಯ ತಂತ್ರ ಅನ್ನೋದನ್ನು ಕೇಳಿದ್ದಾರೆ. ಸೊ ಆಪ್ಷನ್ ಒಂದು ರಿಹರ್ಸಲ್, ಆಪ್ಷನ್ ಎರಡು ಮೆಟಾಕಾಗ್ನಿಷನ್, ಆಪ್ಷನ್ ಮೂರು ಸ್ಕ್ಯಾಫೋಲ್ಡಿಂಗ್, ಆಪ್ಷನ್ ನಾಲ್ಕು ಮೆನೋಮಿಕ್ಸ್ ಅಂತ ಇದೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ಎರಡು ಮೆಟಕಾಗ್ನಿಷನ್ ಅನ್ನೋದು ಸರಿಯಾಗಿರ್ತಕ್ಕಂಥ ಒಂದು ಆನ್ಸರ್ ಆಗುತ್ತೆ. ಸೊ ತನ್ನ ಒಂದು ಕಲಿಕೆಯನ್ನು ತಾನೇ ಗಮನಿಸಿ ತಿದ್ದುಪಡಿ ಮಾಡೋದನ್ನು ನಾವು ಮೆಟಕಾಗ್ನಿಷನ್ ಅನ್ನುವಂತಹ ಒಂದು ಇದರಿಂದ ಹೇಳ್ತೀವಲ್ಲ. ಸೊ ಹಾಗಾಗಿ ಆಪ್ಷನ್ ಎರಡು ಮೆಟಕಾಗ್ನಿಷನ್ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, which of the following statements about emotion is correct in context of cognition ಅಂತ ಇದೆ. ಅಂದರೆ ಭಾವನೆಗಳು ಮತ್ತು ಜ್ಞಾನ, ಜ್ಞಾನ ಪ್ರಕ್ರಿಯೆಯಲ್ಲಿ ಭಾವನೆಗಳ ಬಗ್ಗೆ ಸರಿಯಾಗಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ಸ್ ಯಾವುದಿದೆ ಅನ್ನೋದು. ಆಪ್ಷನ್ ಒಂದು, emotions facilitate encoding but have no impact on attention, ಎನ್ಕೋಡಿಂಗ್ಗೆ ಮಾತ್ರ ಸಹಾಯ ಆಗುತ್ತೆ. ಆಪ್ಷನ್ ಎರಡು, emotions help in efficient retrieval of information but do not influence motivation to learn, ಸ್ಮರಣೆಗೆ ಮಾತ್ರ ಪ್ರಭಾವ ಬೀರುತ್ತೆ. ಆಪ್ಷನ್ ಮೂರು, emotions modulate various aspects of cognition, however degree and direction of effect depend on a range of factors, ಭಾವನೆಗಳು ಜ್ಞಾನವನ್ನು ಹಲವು ರೀತಿಯಲ್ಲಿ ಪ್ರಭಾವಿಸುತ್ತೆ ಅಂತ. ಆಪ್ಷನ್ ನಾಲ್ಕು, impact of emotions on learning is always ambivalent and has a positive effect only irrespective of the nature of emotion ಅಂತ ಇದೆ. ಅಂದರೆ ಸದಾ ಧನಾತ್ಮಕ ಪರಿಣಾಮ ಮಾತ್ರ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು? ಆಪ್ಷನ್ ಮೂರು ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು ಇಲ್ಲಿ. ಅಂದರೆ ಭಾವನೆಗಳು ಜ್ಞಾನವನ್ನು ಹಲವು ರೀತಿಯಲ್ಲಿ ಪ್ರಭಾವಿಸುತ್ತೆ. Emotions modulo modulate various aspects of cognition, however degree and direction of effect depend on a range of factor ಅಂತ. ಸೊ ಭಾವನೆಗಳ ಪರಿಣಾಮ ಪರಿಸ್ಥಿತಿಗೆ ಅವಲಂಬಿತ ಆಗಿರೋದ್ರಿಂದ ನಾವಿಲ್ಲಿ ಆಪ್ಷನ್ ಮೂರು ಸರಿಯಾದ ಆನ್ಸರ್ ಅಂತ ಹೇಳಿ ಕನ್ಸಿಡರ್ ಮಾಡ್ಬೋದು. ನೆಕ್ಸ್ಟ್ ಮುಂದಿನ ಒಂದು ಪ್ರಶ್ನೆ, How can teacher increase intrinsic motivation in the students ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳ ಒಂದು ಆಂತರಿಕ ಪ್ರೇರಣೆ ಹೆಚ್ಚಿಸೋದಕ್ಕೆ ಶಿಕ್ಷಕರು ಏನು ಮಾಡಬೇಕು? ಆಪ್ಷನ್ ಒಂದು, ಬೈ ಗಿವಿಂಗ್ ರಿಮೂವಲ್ ಪನಿಷ್ಮೆಂಟ್, ಶಿಕ್ಷೆಯನ್ನು ತೆಗೆದುಹಾಕೋದು. ಆಪ್ಷನ್ ಎರಡು, ಬೈ ಗಿವಿಂಗ್ ನೆಗೆಟಿವ್ ರೀಇನ್ಫೋರ್ಸ್ಮೆಂಟ್, ನಕಾರಾತ್ಮಕ ಬಲವರ್ಧನೆ. ಆಪ್ಷನ್ ಮೂರು, by offering reward and prizes, ಬಹುಮಾನ ಮತ್ತು ಬಹುಮಾನ ಮತ್ತು ಪ್ರೈಸ್ಗಳನ್ನು ಕೊಡೋದು ಅಂತ. ಆ್ಯಂಡ್ ಆಪ್ಷನ್ ನಾಲ್ಕು, by inculcating joy of learning, ಕಲಿಕೆಯ ಆನಂದವನ್ನು ಬೆಳೆಸೋದು ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಿರುತ್ತೆ? ಆಪ್ಷನ್ ನಾಲ್ಕು, by inculcating joy of learning. Intrinsic motivation ಅಂತ ಬಂದಾಗ ಜಾಯ್ ಆಫ್ ಲರ್ನಿಂಗ್ ಬರುತ್ತಲ್ವ, ಸೊ ಹಾಗಾಗಿ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ಆ್ಯಂಡ್ ಈ ಒಂದು ವಿಡಿಯೋದ ಕೊನೆಯ ಒಂದು ಪ್ರಶ್ನೆ, which of the following statements correctly describes the relationship between intrinsic and extrinsic motivation ಅಂತ ಇದೆ. ಅಂದರೆ ಆಂತರಿಕ ಮತ್ತು ಬಾಹ್ಯ ಪ್ರೇರಣೆಗೆ ಸಂಬಂಧಪಟ್ಟ ಹಾಗೆ ಆಪ್ಷನ್ ಒಂದು, intrinsic motivation and extrinsic motivation are mutually exclusive, individuals can not be motivated by both at the same time, ಎರಡೂ ಒಟ್ಟಿಗೆ ಇರೋದಕ್ಕಾಗಲ್ಲ. ಆ್ಯಂಡ್ ಆಪ್ಷನ್ ಎರಡು, intrinsic motivation can impact extrinsic motivation, but extrinsic extrinsic motivation can not impact intrinsic motivation in any possible manner. ಆಂತರಿಕ ಮತ್ತು ಬಾಹ್ಯ, ಆಂತರಿಕ ಮಾತ್ರ ಬಾಹ್ಯವನ್ನು ಪ್ರಭಾವಿಸುತ್ತೆ. ಆ್ಯಂಡ್ ಆಪ್ಷನ್ ಮೂರು, intrinsic and extrinsic motivations can both impact an individual's behaviour, but they operate independently of each other ಅಂತ ಇದೆ. ಅಂದರೆ ಎರಡು ಪ್ರತ್ಯೇಕವಾಗಿ ಕಾರ್ಯನಿರ್ವಹಿಸುತ್ತೆ. And last one, intrinsic and extrinsic motivation can interact with each other in complex ways, with one type of motivation affecting the other ಅಂತ ಅದ. ಅಂದರೆ ಎರಡೂ ಸಂಕೀರ್ಣವಾಗಿ ಪರಸ್ಪರ ಏನು ಪ್ರಭಾವಿಸುತ್ತೆ ಅಂತ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಹಾಗಾದರೆ? ಎಸ್, ಆಪ್ಷನ್ ನಾಲ್ಕು ಸರಿಯಾದಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. So intrinsic equals extrinsic motivation, ಪರಸ್ಪರ ಪರಿಣಾಮವನ್ನು ಬೀರೋದ್ರಿಂದ ಆಪ್ಷನ್ ನಾಲ್ಕು ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಇನ್ನು psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.